ಗುಡಪ್ಪ, ಎಲ್ಲೆಲ್ಲಿಂದ ಬರ್ತಾರೆ ಭಕ್ತಾದಿಗಳು ನಿಮ್ಗೆ ಗೊತ್ತಿಲ್ಲ? ನೀವು ಒಂದು ಮಾತು ಹೇಳಿದ್ರಿ, ಬಾಂಬೆಯಿಂದ ಬರ್ತಾರೆ ಅಂತಂದ್ರೆ.
ಬಾಂಬೆಯಿಂದಲೂ ಹೊರತು ಬರ್ತಾ ಇದ್ದೀವಿ.
ಯಾರಿದ್ದಾರೆ ಬಾಂಬೆನಲ್ಲಿ ತಾಯಿಯ?
ಕಿಕ್ಕೇರಿ ಇಲ್ಲಿ ಬಾಂಬೆಯಲ್ಲಿ ಇದ್ದಾರೆ.
ಹ್ಞೂ, ಇಲ್ಲಿಂದ ಹೋದವರು ಬಾಂಬೆಲಿದ್ದಾರೆ.
ಬಾಂಬೆಲಿದ್ದಾರೆ. ಅಲ್ಲಿ ಸುಮಾರು ಜನ ಕರ್ಕೊಂಡ್ ಬರ್ತಾರೆ ಇಲ್ಲಿ.
ಹಾಂ ಹಾಂ
ನಮ್ಮಲ್ಲಿ ನಮ್ಮ ಸ್ಥಳೀಯ ಜಾಗ, ನಮ್ಮ ಮಂದಿಯವರು ಬಹಳ ಪೌಡಾದ ದೇವರು.
ಹ್ಞೂ ಹ್ಞೂ
ಯಾವ್ದು ನಂಬ್ಕೊಂಡ್ರು ನಮಗೆ ಕೆಲಸ ಆಗುತ್ತೆ. ಶ್ರವಣ ಬೆಳಗೊಳ ಆಗ್ಬೋದು, ಚನ್ನರಾಯಪಟ್ಟಣ ಆಗ್ಬೋದು, ಬೆಳಗೊಳ ಆಗ್ಬೋದು, ಹಿರಿಸಭೆಯಿಂದ ಹೊಳೆ ನರಸೀಪುರ, ಹಾಸನ.
ಹ್ಞೂ ಹ್ಞೂ ನೋಡಿ, ರಾಜಕಾರಣಿಗಳು ಬರ್ತಾರೆ, ಹಾಗೇನೆ ಉದ್ಯಮಿಗಳು ಬರ್ತಾರೆ, ಅಧಿಕಾರಿಗಳು ಬರ್ತಾರೆ.
ಬರ್ತಾರೆ ಬರ್ತಾರೆ.
ಎಷ್ಟು ಪವಾಡ ಇದೆ ತಾಯಿದು ಅನ್ನೋದು ನಾವು ಅಲ್ಲೇ ನೋಡ್ಬೋದು.
ಹೌದು ಸರ್, ಫುಲ್ ಪವಾಡ.
ಆಮೇಲೆ ಅತಿ ಹೆಚ್ಚು ವಿದ್ಯಾವಂತರಿದ್ದಂತಹ ನಿಮ್ಮ ಗ್ರಾಮ ಅದು, ಇಡೀ ರಾಜ್ಯದಲ್ಲಿ ಪ್ರಸರಿಸಿರುವಂಥದ್ದು.
ಮೊದಲು ನಮ್ಮ ಗದ್ದೆ ಹೊಸೂರೇ ಮಂಡ್ಯ ಜಿಲ್ಲೆ ಇದಕ್ಕೆ ಫೇಮಸ್.
ಹ್ಞೂ ಹ್ಞೂ
ವಿದ್ಯಾವಂತರು ಅಂದ್ರೆ ಮಂಡ್ಯ ಜಿಲ್ಲೆಗೆ ಗದ್ದೆ ಹೊಸೂರೆ.
ಹಾಂ ಹಾಂ
ಯಾಕೆಂದ್ರೆ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ಇದ್ದಂತವ್ರು ನಮ್ಮ ಗದ್ದೆ ಹೊಸೂರು, ನಮ್ಮ ತಾತಂದಿರು.
ಹ್ಞೂ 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 ಹ್ಞೂ
ಇವತ್ತು ಕೂಡ ಮ್ಯಾಜಿಸ್ಟ್ರೇಟ್ರು, ಅಸಿಸ್ಟೆಂಟ್ ಇಂಜಿನಿಯರು,
ಹ್ಞೂ ಹ್ಞೂ
ಬೇಕಾ ಇವರು RTOಗಳು, ಎಲ್ಲ ಅಧಿಕಾರಿಗಳು ನಮ್ಮ ಬಾವದಿರುಗಳಲ್ಲೂ ಅವರೇ.
ಹ್ಞೂ ಹ್ಞೂ ಹ್ಞೂ
ಈ GT ಸುಬ್ಬೇಗೌಡರ ಫ್ಯಾಮಿಲಿ, ನಮ್ಮ ಚಿಕ್ಕಪ್ಪನ ಫ್ಯಾಮಿಲಿ ಏನದೆ ಮಕ್ಕಳು, ಅವ್ರ ಮಕ್ಕಳೆಲ್ಲ ಇವತ್ತು ಹೈಯರ್ ಎಜುಕೇಶನ್ ಅಳಿದ್ರು ಎಲ್ಲ ಇದ್ದಾರೆ.
ಹ್ಞೂ ಹ್ಞೂ ಎಲ್ಲ ತಾಯಿ ಆಶೀರ್ವಾದಲ್ಲೇ.
ತಾಯಿ ಆಶೀರ್ವಾದ. ಇದನ್ನ ನೋಡಿ ಕಾಂಪೌಂಡ್ ಸುಬ್ಬೇಗೌಡರು ಕಟ್ಸಿ ಆ ತಾಯಿ ಆಶೀರ್ವಾದ ಇದು ಮಾಡಿದ್ದು. ಇದಲ್ದೆ ಅಲ್ಲೊಂದು ದೇವಸ್ಥಾನನು ಕೂಡ ಬಸವೇಶ್ವರ ಸ್ವಂತ ಕೈ ಖರ್ಚಾಕಿ ದೊಡ್ಡದೊಂದು ದೇವಸ್ಥಾನ ಕಟ್ಟಾರೆ ಅಲ್ಲಿ ಮೇಲ್ಗಡೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಯಾಕೆಂದ್ರೆ ಆ ತಾಯಿ ಶಕ್ತಿ ನಂಬದವ್ರನ್ನ ಯಾರು ಕೂಡ ನಾವು ಹೊರಪಡಿಸಿಲ್ಲ.
ಓಕೆ.
ಆ ತಾಯಿ ಆಶೀರ್ವಾದ ಎಲ್ಲರಿಗೂ ಗ್ರಾಮಕ್ಕೆ ಅದೇ. ನಮ್ಮ ಗ್ರಾಮದವರು ಕೂಡ ಎಲ್ಲ ಸಾಮೂಹಿಕವಾಗಿ ಎಲ್ಲ ಒಂದು ಏನು ವರ್ಷದಲ್ಲಿ ಹಬ್ಬ ಮಾಡ್ತೀವೋ ಎಲ್ಲ ಸಹಕಾರ ಮಾಡ್ತಾರೆ.
ಹ್ಞೂ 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 ಆಮೇಲೆ ಮುಖ್ಯವಾಗಿ ಮಳೆ ಬೆಳೆ ಅಂತ ತುಂಬ ಚೆನ್ನಾಗಿ ಆಗ್ತಾ ಇದೆ. ನಿಮ್ಮ ಈ ರೈತರ ಫಸಲು ತಾವೇನು ಬೆಳೀತೀರಾ ಇಲ್ಲಿ?
ಸರ್, ಇಲ್ಲಿ ತೆಂಗು, ಅಡಿಕೆ ಸಮೃದ್ಧಿ ಆಗ ನಮ್ಮ ಸುತ್ತ ಹಳ್ಳಿಲಿ ಸಮೃದ್ಧಿ.
ಹ್ಞೂ, ಸಮೃದ್ಧವಾಗಿದೆ.
ಯಾಕೆಂದ್ರೆ ಹೇಮಾವತಿ ತಾಯಿ ನೀರು ನಮ್ಗೆ ಎಲ್ಲಾ ಕೂಡ ಹರಿದಾಡ್ತದೆ ಇಲ್ಲಿ ಪಕ್ಕದಲ್ಲಿ. ಎಲ್ಲಾ ಕೂಡ ಸುಭಿಕ್ಷವಾಗಿ ಇಲ್ಲಿ ಚೆನ್ನಾಗಿದ್ದಾರೆ ಜನ ಎಲ್ಲ.
ಹ್ಞೂ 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 ಹಾಗಾಗಿ ಇಲ್ಲಿ ಈ ತಾಯಿ ಪ್ರತಿಷ್ಠಾಪನೆ ಆದಾಗಿಂದ ಕೂಡ ಯಾವುದೇ ರೀತಿಯಾದ ಗ್ರಾಮಗಳಲ್ಲಿ ಕಲಹಗಳಿಲ್ಲ.
ಈ ಕಲಹ ಇಲ್ಲ, ಅವರು ದ್ವೇಷಗಳಿಲ್ಲ.
ಮತ್ತೆ ಹಾಂ ಹಾಂ
ಏನೋ ರಾಜಕಾರಣ ಬಂದಾಗ ಅವ್ರು ಆ ಪಕ್ಷ ಮಾಡ್ಬೋದು, ಈ ಪಕ್ಷ ಮಾಡ್ಬೋದು. ನಾಳೆ ನಾವು
ಆದ್ರೆ ತಾಯಿ ಹೆಸರು ಹೇಳಿದ್ರೆ ಎಲ್ಲ ಸರಿಯಾಗಿ ಬಿಡ್ತಾರಂತಲ್ಲ.
ಸರಿ ಆಯ್ತಾರೆ.
ಆ ತಾಯಿ ಹೆಸರು ಹೇಳಿದ ತಕ್ಷಣ, ಗುಂಡಮ್ಮನ ಹೆಸರು ಹೇಳಿದ ತಕ್ಷಣ ಎಲ್ಲ.
ಒಂದು ಭಯ ಅದೇ, ತಾಯಿ ಭಯ ಯಾಕೆಂದ್ರೆ ನಮ್ಮೂರವರು ಭಯ ಅದೇ ಅಂದ್ರೆ ಹೊರಗಡೆ ಗ್ರಾಮಗಳು ಎಲ್ಲ ಬರ್ತಾರಲ್ಲ, ಅಲ್ಲಿಂದ ಬಂದು ಅವ್ರಿಗೆ ಕರುಣಿಸ್ತಾಳಲ್ಲ, ನಾವು ಯಾಕೆ ಇದ್ ಮಾಡ್ಕೋಬಾರ್ದು, ಆ ಭಯ ಅನ್ನೋದು ಈ ತಾಯಿ ನಮ್ಮ ಹೋದೆ.
ಹೌದು. ಹ್ಞೂ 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 ಓಕೆ, thank you. ಇನ್ನೂ ಒಂದಷ್ಟು ಮಾತಾಡೋಣ. ಇಷ್ಟು ಪವಿತ್ರವಾದಂಥ ಸ್ಥಳದಲ್ಲಿ ಇಷ್ಟು ವಿಶೇಷವಾಗಿ ತಾವು ಇಷ್ಟೆಲ್ಲ ಮಾತಾಡಿದ್ರೆ ಇನ್ನೇನೋ ಇದೆಯಾ ನಾಗೇಶಣ್ಣ ಹೇಳುವಂಥದ್ದು? ಹಾಂ, ಇನ್ನೂ ಬೇಕಾದಷ್ಟಿದೆ, ಬಟ್ ನಮಗೆ ನಿಮಗೆ ಟೈಮ್ ಇಲ್ಲ.
ಮತ್ತೆ ನಾವು ನಿಮ್ಮನ್ನ ಈ ಜಾಗಕ್ಕೆ ಕರ್ಸ್ಕೊಳ್ಳಕ್ಕೆ ಒಂದು ಅವಕಾಶ ಮಾಡಿಕೊಟ್ರೆ
Thank you. ಖಂಡಿತ ಖಂಡಿತ. ಯಾಕೆಂದರೆ ನೋಡಿ, ನನಗೆ ನಾಳೆ ಬರೋ ಡೇಟ್ ಕೊಟ್ಟಿದ್ದೀರಿ ನೀವು. ತಾಯಿ ಇದಕ್ಕಿದ್ದಂಗೆ ಇವತ್ತು ಕರ್ಸ್ಕೊಂಡಿದ್ದಾಳೆ ಅಂತಂದರೆ ದೊಡ್ಡ ಪವಾಡನೆ ಅಂತ ಹೇಳ್ಬೋದು. ಯಾಕೆಂದ್ರೆ ಇವತ್ತು ನಮ್ಮ ದೇವಸ್ಥಾನಗಳು.
ಇದು ಪ್ರಮುಖ ರೂವಾರಿ ದಿವಾಕರಣ ಸರ್.
ಹೌದು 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 ಹೌದು.
ಅವರೇ ಮೇನ್.
ದಿವಾಕರಣ್ಣವರು ಒಂದು ತಿಂಗಳಿಂದನೇ ಹೇಳ್ತಾನೆ ಇದ್ರು ನನಗೆ. ಆವಾಗ ಮನಸ್ಸು ಅದೇನೋ ಎಲ್ಲ ಕೆಲಸಗಳು ಕೆಲಸಗಳು ಅಂತ ಇದ್ವಿ. ಇವತ್ತು ತಾಯಿ ಕರ್ಸ್ಕೊಂಡಿದ್ದಾಳೆ. ಬಟ್ ನಾನು ಹಾಗೆ ಹೇಳ್ದಂಗೆ ನನ್ನ ಒಂದು ಅಳಿಲು ಸೇವೆ ಏನು ಅಂತಂದರೆ ಇಡೀ ರಾಜ್ಯ ಈ ವಿಶೇಷವಾದಂಥ ದೇವಸ್ಥಾನ ನೋಡಬೇಕು. ಹಾಗಾಗಿ ಯಾರೆಲ್ಲ ಇವತ್ತು ಸಮಸ್ಯೆಗಳಲ್ಲಿ ಇರುವಂಥವ್ರು ತಾಯಿ ಹತ್ರ ಬಂದು ಕೇಳ್ಕೊಳ್ಳಿ. ಕೇವಲ ₹1 ಕಾಣಿಕೆ ಕಟ್ಟಿ ತಾಯಿನ ಕೇಳ್ತಾರೆ ಅಂತಂದರೆ ಭಾಳ ವಿಶೇಷವಾಗಿ ಈ ದೇವಸ್ಥಾನದ ಮಹಿಮೆ ಅಂತಲೇ ಹೇಳ್ಬೋದು.
ಹೊಲಿಸ್ತಾರೆ.
ಸರಿ, ಪಾದಕ್ಕಿಟ್ಟು ನಿಂಬೆಹಣ್ಣ ಅವ್ರಿಗೆ ಕೊಟ್ಟರೆ ಸ್ವಾಮಿಯರೇ ನಮಗೆ ಒಳ್ಳೇದಾಯಿತು, ಸ್ವಾಮಿಯರೇ ನಮ್ಗೆ ಅದಾಯಿತು, ಅದು ತಲೆ ಹೋಗುವಂಥ ಕೆಲಸ ಆಗಿದ್ರು ಕೂಡ ಈ ತಾಯಿ ಸ್ವಾಮಿಯರೇ ನಮಗೆ ಹಾಗಾಯಿತು ಹೀಗಾಯಿತು ಒಳ್ಳೇದಾಯಿತು, ನಮಗೆ ಆ ಜಮೀನು ಅವ್ನು ಕಿತ್ಕೊಂಡ ಹೊಡೆದಾಡಾಯ್ತು, ಅದು ಏನು ಕೋರ್ಟು ಕಚೇರಿ ಆಗಿತ್ತು, ಈ ನಿಂಬೆಹಣ್ಣು ಕೊಟ್ಟಿದ್ರಿ ನೀವು, ಇದು ಏನೋ ಒಂದು ಲೆಕ್ಕಾಚಾರಕ್ಕೆ ಬಂದ್ಬಿಡ್ತು ಎಲ್ಲ.
ಹ್ಞೂ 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 ಹೌದು.
ಆಮೇಲೆ ಅವರು ಒಂದು ನಿಂಬೆಹಣ್ಣು ಕೊಟ್ಟವರು, ನೀವು ನಾವು ಅಲ್ಲಿ ಮಡಿಕೊಳಕ್ಕೆ ಕೊಡ್ತೀವಿ, ನೀವೇನೋ ಕೋರ್ಟು ಐತೆ ಅಂತಂದ್ರೆ ಅಲ್ಲಿಗೆ ತೊಗೊಂಡೋಗಿ ಆ ಜವಳಿಗೆ ಮಡಿಕೊಂಡೋಗಿ ಅಂತ ಎಲ್ಲ ಒಳ್ಳೇದಾಗಿದೆ.
ಹ್ಞೂ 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 ಒಳ್ಳೇದಾಗಲಿ.
ಏನು ತೊಂದರೆ ಏನಿಲ್ಲ.
Thank you, thank you.